ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸ್ ಬಂದು ರಾಘವೇಂದ್ರ ಸ್ತೋತ್ರ. ನಾನು ಹೇಳೋ ರಾಘವೇಂದ್ರ ಸ್ತೋತ್ರನ ತುಂಬ ಜನ ಹಾಕಿ ಹಾಕಿ ಅಂತ ಕೇಳ್ತಿದ್ದೀರ. ಇದ್ರ ಬಗ್ಗೆ ಹೇಳಬೇಕಂದ್ರೆ ನನಗೆ ರಾಘವೇಂದ್ರ ಸ್ತೋತ್ರನ ಕಲಿಸಿದ್ದೇ ರಾಯರು ಅಂತ ಮೊದಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಘವೇಂದ್ರ ಸ್ವಾಮಿಗಳು ಅನ್ನೋದು ಬಿಟ್ಟು ನನಗೇನೂ ಗೊತ್ತಿರಲಿಲ್ಲ. ಇವತ್ತು ನನ್ನ ಬಾಯಲ್ಲಿ ಸ್ಪಷ್ಟವಾಗಿ ಸ್ತೋತ್ರನ ಹೇಳಿಸ್ತಿದ್ದಾರೆ ಅಂದರೆ ಅದು ಅವ್ರಿಚ್ಛೆ. ಇದನ್ನು ನನಗೆ ಫೋನ್ ಮೂಲಕ ತಿಳಿಸಿ ನಾನು ಪ್ರತಿನಿತ್ಯ ಅದನ್ನು ಹಾಕೊಂಡು ಕೇಳ್ತಾ ಮತ್ತು ಅದನ್ನು ನೋಡ್ಕೊಳ್ಳದೆ ಹೇಳೋದನ್ನು ಕಲಿಸಿದ್ದು ನನ್ನ ರಾಯರೇ, ನನ್ನ ತಂದೆ. ನನ್ನ ಜೀವನದಲ್ಲಿ ಏನೇ ನಡೀತಿದ್ದು ಅದು ರಾಯರಿಂದನೇ. ಇದಕ್ಕೂ ಮುಂಚೆ ನಾನು ಪೂಜೆ ಪುನಸ್ಕಾರ ಮಾಡ್ತಿರ್ಲಿಲ್ಲ, ಒಂದು ಹೊಸ್ಲಿಗೆ ರಂಗೋಲಿ ಕೂಡ ನನಗೆ ಹಾಕಕ್ಕೆ ಬರ್ತಿರ್ಲಿಲ್ಲ. ನನ್ನನ್ನು ತಿದ್ದಿ ಒಂದು ಎಷ್ಟು ಅವ್ರ ಮುಂದೆ ಕೂರಿಸ್ಕೊಂಡು ಅಭಿಷೇಕ ಪೂಜೆ ಮಾಡಿಸ್ಕೊಳ್ಳೋ ಲೆವೆಲ್ಗೆ ನನ್ನನ್ನು ಬೆಳೆಸ್ತಿದ್ದಾರೆ. ಮತ್ತು ಈ ರಾಘವೇಂದ್ರ ಸ್ತೋತ್ರನ ಯಾವ ಸಮಯದಲ್ಲಿ ಹೇಳಿದ್ರು ಅನ್ನೋದನ್ನು ತಿಳಿಸಿ ಆಮೇಲೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತಿಳಿಸೇ ಹೇಳಬೇಕು ಅಂತ ಕೂಡ ಈಗ ರಾಯರು ಒಪ್ಪಿಗೆ ಕೊಟ್ಟ ಮೇಲೆ ನಾನು ಹೇಳ್ತಿರೋದು. ಇಲ್ಲಿ ವಿಡಿಯೋಸ್ ಪ್ಲೇ ಆಗುವಾಗ ಒಂದು ಫೋಟೋಸ್ ಇದೆ ನೋಡಿ, ಅದರಲ್ಲಿ ರಾಯರು ಏನು ಹೇಳಿ ನಂತರ ನಾನು ಹೇಳಬೇಕು ಅಂತ ಸೂಚನೆ ಕೊಟ್ಟ ಮೇಲೆ ಬಲದ ಕಡೆಯಿಂದ ಹೂ ಕೂಡ ಕೊಟ್ಟರು. ಸೊ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ಈ ರಾಘವೇಂದ್ರ ಸ್ತೋತ್ರನ ರಾಘವೇಂದ್ರ ಸ್ವಾಮಿಗಳವರ ನೆಚ್ಚಿನ ಪ್ರೀತಿ ಪಾತ್ರರಾದ ಶಿಷ್ಯರುಗಳಲ್ಲಿ ಒಬ್ಬರು ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರು ಎಲ್ರಿಗೂ ಗೊತ್ತೇ ಇರ್ತಾರೆ. ಅಪ್ಪಣ್ಣಾಚಾರ್ಯರು ತೀರ್ಥಯಾತ್ರೆಗೆ ಅಂತ ಹೋಗಿರ್ತಾರೆ. ಆ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ವೃಂದಾವನಸ್ಥರಾಗ್ತಿದ್ದಾರೆ ಅನ್ನೋದು ತಿಳಿಯುತ್ತೆ. ಆಗ ತಿಳಿದಾಗ ಅವರು ರಾಯರನ್ನ ಕೊನೆ ದರ್ಶನ ನಾನು ಮಾಡಲೇಬೇಕು ನಮ್ಮ ಗುರುಗಳದು ಅಂತ ಹೇಳಿ ಅವರು ತೀರ್ಥಯಾತ್ರೆಯಿಂದ ಮರಳಿ ವಾಪಸ್ ಬರ್ತಿರ್ತಾರೆ. ವಾಪಸ್ ಬರುವಾಗ ಒಂದು ಅವ್ರು ಬರೋ ದಿನ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ತೃತೀಯ ದಿವಸ ಪ್ರಾತಃ ಕಾಲದಲ್ಲಿ ತುಂಗಭದ್ರಾ ನದಿನ ದಾಟಬೇಕಾಗಿರುತ್ತೆ. ಅವರು ತುಂಗಭದ್ರಾ ನದಿ ತುಂಬ ಪ್ರವಾಹದಿಂದ ತುಂಬಿರುತ್ತೆ. ಅವರು ಅಪ್ಪಣ್ಣಾಚಾರ್ಯರು ಇಷ್ಟೇ ಅವ್ರಿಗೆ, ನಾನು ನಮ್ಮ ಗುರುಗಳ ದರ್ಶನನ ಮಾಡಲೇಬೇಕು, ಲಾಸ್ಟ್ನೇ ದರ್ಶನ ಅಂತ ಹೇಳ್ಬಿಟ್ಟು ನೀರೊಳಗಡೆಗೆ ಧುಮುಕ್ಬಿಡ್ತಾರೆ. ಧುಮುಕಿ ಅವರು ಎಷ್ಟು ಪ್ರವಾಹ ಬರ್ತಿರುತ್ತೆ ಅಂದರೆ ಅವ್ರಿಗೇನು ತಿಳಿದು ರಾಯರನ್ನ ಮನಸ್ಸಲ್ಲಿ ತುಂಬಿಕೊಂಡು ಮುಖದಿಂದ ಅವ್ರು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ಗುರು ಸ್ತೋತ್ರನ. ಅವರು ಯಾವುದೇ ಸಂಕಲ್ಪ ಕೂಡ ಮಾಡಿರೋದಿಲ್ಲ ನಾನು ಈ ಸ್ತೋತ್ರ ಹೇಳಬೇಕು ಅಂತ. ಅವ್ರ ಬಾಯಲ್ಲೇ ಬರೋ ಅಂಥ ಸ್ತೋತ್ರ ಈ ಗುರು ಸ್ತೋತ್ರ. ಹೇಳ್ತಾ ಹೇಳ್ತಾ ಅವರು ಪ್ರವಾಹ, ತುಂಗಭದ್ರಾ ನದಿ ಹರಿತಿರೋ ಪ್ರವಾಹದಿಂದ ರಾಯರು ಬೃಂದಾವನಸ್ಥರಾಗ್ತಿರೋ ಜಾಗಕ್ಕೆ ಬಂದು ದುಃಖದಿಂದ ಅಳ್ತಾ ಅಳ್ತಾ ಬಂದು ನಿಂತ್ಕೊಳ್ತಾರೆ. ಅವ್ರ ಮುಂದೆ ನಿಂತ್ಕೊಂಡು ಲಾಸ್ಟ್ನೇ ಲೈನ್ ಹೇಳ್ತಾರೆ, ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯಪ್ಪಟೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಅಂತ ಹೇಳಿ ಸ್ಟಾಪ್ ಮಾಡಿ ಅವರು ಕಷ್ಟದಿಂದ ಮುಂಚೆ ಎಲ್ಲ ಹೇಳ್ಕೊಂಡು ಬಂದು ಲಾಸ್ಟ್ ಲೈನ್ ಇದನ್ನು ಅವ್ರು ಬೃಂದಾವನದ ಮುಂದೆ ಬಂದು ನಿಂತ್ಕೊಂಡು ಹೇಳ್ತಿರ್ತಾರೆ. ಅಷ್ಟರೊಳಗಡೆ ರಾಯರ ಬೃಂದಾವನ ಸಂಪೂರ್ಣವಾಗಿ ಮುಚ್ಚಿರ್ತಾರೆ. ಕೀರ್ತಿರ ದಿಗ್ವಿದಿತ ವಿಭೂತಿ ರತುಲ ಅಂತ ಕಷ್ಟದಿಂದ ಉಚ್ಚರಿಸ್ತಾ ಅವ್ರಿಗೆ ಮುಂದೆ ಶಬ್ದನೇ ಬರಲ್ಲ. ನಾನು ಕೊನೆಗೂ ರಾಯರನ್ನ ನೋಡೋಕ್ಕಾಗ್ಲಿಲ್ವಲ್ಲ ಅನ್ನೋ ದುಃಖದಲ್ಲಿ ಆ ಶಬ್ದ ಮುಂಚೆ ಬರದೆ ನಿಲ್ಲಿಸ್ಬಿಡ್ತಾರೆ. ಆ ಟೈಮಲ್ಲಿ ರಾಯರು ಬೃಂದಾವನದೊಳಗಡೆಯಿಂದನೇ ಲಾಸ್ಟ್ ಎಂಡಿಂಗ್ ಮಾಡ್ತಾರೆ. ಸಾಕ್ಷಿ ಹಯಾಸ್ಯೋತ್ರ ಹಿ ಅನ್ನೋ ಪದನ ಅವರು ಬೃಂದಾವನದೊಳಗಡೆಯಿಂದನೇ ಉಚ್ಚಾರಣೆ ಮಾಡ್ತಾರೆ. ನಿಜವಾಗ್ಲೂ ಆಗ ಅಪ್ಪಣಾಚಾರ್ಯರಿಗೆ ಆನಂದ ಆಗುತ್ತಂತೆ. ನನ್ನ ಧ್ವನಿ ಅವ್ರಿಗೆ ನಾನು ಹೇಳಬೇಕಾಗಿದ್ದು ಕೊನೆಯ ಅಕ್ಷರಗಳನ್ನ ರಾಯರು ತಿಳಿಸಿದ್ರು ಅಂತ ಸಂತೋಷ ಪಡ್ತಾರಂತೆ. ಅದ್ರ ಜೊತೆಗೆ ನೀವು ಯಾರು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡಿರ್ತೀರೋ ಅಲ್ಲಿ ಎಲ್ಲ ಪುರೋಹಿತರು ಬಾಯಲ್ಲಿ ಈ ಸ್ತೋತ್ರ ಹೇಳ್ತಾನೆ ಇರ್ತಾರೆ. ನಾನು ನಿಜ ಹೇಳ್ತೀನಿ, ಮಂತ್ರಾಲಯಕ್ಕೆ ಹೋದವಳಲ್ಲ, ರಾಯರೇ ನಮ್ಮ ಮನೇನ ಮಂತ್ರಾಲಯ ಮಾಡಿಕೊಂಡು ಇಲ್ಲಿ ನೆಲೆಸಿ ನನಗೆ ಅನುಗ್ರಹಿಸ್ತಿದ್ದಾರೆ. ಪ್ರತಿನಿತ್ಯ ನನಗೆ ರಾಯರು ಹೂ ಪ್ರಸಾದದ ಮೂಲಕ ಆಶೀರ್ವಾದ ಕೊಡ್ತಾನೆ ಇದ್ದಾರೆ. ನಾನು ತುಂಬ ಸಲ ವಿಡಿಯೋ ಕೇಳ್ತೀನಿ. ಆ ವಿಡಿಯೋ ಕೇಳಿದ ಟೈಮಲ್ಲಿ ಅದು ಬರೋದೇ ಇಲ್ಲ ಹೂ ಪ್ರಸಾದ. ಆಗ ನಾನು ಹೇಳ್ತೀನಿ, ರಾಯರೇ ನಿಮ್ಮ ಇಚ್ಛೆಯಂತೆ ನೀವು ಯಾವಾಗ ಹೂ ಪ್ರಸಾದ ವಿಡಿಯೋ ಕೊಡ್ತೀರೋ ಆವಾಗ ಕೊಡಿ ಅಂತ ನಾನು ನಿಲ್ಲಿಸಿದೆ. ಆದರೆ ಪ್ರತಿನಿತ್ಯ ನನಗೆ ರಾಯರಿಂದ ಹೂ ಪ್ರಸಾದದ ಆಶೀರ್ವಾದ ಸಿಗ್ತಾನೇ ಇದೆ. ಮತ್ತು ನನಗೆ ವಿಡಿಯೋ ಬೇಕು ಅಂದಾಗ ಅವರು ಸೂಚನೆ ಕೊಡ್ತಾರೆ. ಹೇಗಂದರೆ, ನನಗೆ ಇವತ್ತು ವಿಡಿಯೋ ಹೂ ಪ್ರಸಾದ ಕೊಡ್ತಾರೆ ಅಂದರೆ ಆ ಬೀಳ್ತಿರೋ ಹೂವು ಒಂದು ನಿಮಿಷಕ್ಕೋ ಅಥವಾ ಅರ್ಧ ನಿಮಿಷಕ್ಕೋ ಮುಂಚೆ ಶೇಕ್ ಆಗೋದು ಅಥವಾ ಟರ್ನ್ ಆಗೋದು ಆ ಥರ ಆಗುತ್ತೆ. ಆಗ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡ್ಕೊಳ್ತೀನಿ. ಅಂಥ ಸಮಯಗಳಲ್ಲಿ ನನಗೆ ವಿಡಿಯೋಗೆ ಹೂ ಪ್ರಸಾದ ಸಿಗುತ್ತೆ. ಕೆಲವೊಂದೊಂದು ಸಮಯ, ತುಂಬ ಸಮಯ ನಂಗೆ ಸಿಗಲ್ಲ. ಬಟ್ ರಾಯರಿಂದ ಮಾತ್ರ ಪ್ರತಿದಿನ ನಾನು ಆಶೀರ್ವಾದ ಪಡ್ಕೊಳ್ತಿದ್ದೀನಿ. ತುಂಬಾ ಸಂತೋಷ ಆಗುತ್ತೆ. ಇವಾಗ ನಾನು ರಾಘವೇಂದ್ರ ಗುರುಸ್ತೋತ್ರನ ಹೇಳ್ತೀನಿ. ಯಾರೆಲ್ಲ ಕೇಳಬೇಕು ಅಂತ ಇಷ್ಟಪಡ್ತಿದ್ದೀರಿಂದ ಕೇಳಿ. ಹಾಗೆ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರುತ್ತಲ್ಲ, ನಿಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಸಿಗುತ್ತೆ. ರಾಘವೇಂದ್ರ ಗುರುಸ್ತೋತ್ರ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಯಾವ ಶ್ಲೋಕ ಮಂತ್ರಗಳು ಹೇಳಿ ಅಭ್ಯಾಸ ಇಲ್ಲ. ನನ್ನ ಮಗಳು ಭಗವದ್ಗೀತೆ ಹೇಳ್ತಾಳೆ ಅಷ್ಟೇ, ನಾನು ಏನೂ ಕಲ್ತೋಳೆ ಅಲ್ಲ. ಆದರೆ ತಪ್ಪೋ ಸರಿನೋ ನಾನು ಹೇಳ್ತೀನಿ. ರಾಯರು ತಪ್ಪಿರಲಿ ಸರಿ ಇರಲಿ ಭಕ್ತಿಯಿಂದ ಹೇಳಿದಾಗ ಅದನ್ನು ಮೆಚ್ಚಿ ಆಶೀರ್ವಾದ ಕೂಡ ಮಾಡ್ತಾರೆ. ನಿಮಗೆ ಅದನ್ನು ಪರ್ಫೆಕ್ಟಾಗಿ ಏನೇ ಮಿಸ್ಟೇಕ್ ಇದ್ದರೂ ತಿದ್ಕೊಂಡು ನಾವು ಕಲಿಬೇಕು, ನಮ್ಮ ಮನೆಗಳಲ್ಲಿ ಹಾಕೋಬೇಕು ಅಂದರೆ ನಿಜವಾಗ್ಲೂ ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿದ್ರೆ ಈ ಶ್ಲೋಕ ಸಿಗುತ್ತೆ ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಅತ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವವಾದ ಕಂಜದ್ವ.
ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜನಿಷೇವನಾಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಃ ವಿದ್ವತ್ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿಭಾದಿಜಯಸ್ವಾಂತಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯವಿದ್ಯತೆ ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತ ನಿತ್ಯಮಿಷ್ಟಾರ್ಥಸುರ್ನ ಸಂಶಯಃ. ಅಂತುನಃ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದದಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ. ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋಗಾದೆ ಸದಾ ದುಸ್ತರೆ ಸರ್ವವಂದ್ಯಜಲಗ್ರಹಣುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷೆ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಸ್ಯ ಜಪಾದ್ ಭವೇತ್. ಯಪ್ಪಿಮೆಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಚಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ.
ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರ ಶತಂ ಜಪೇತ್ ಭೂತ ಪ್ರೇತ ಪಿಶಾಚಾದಿ ಪೀಡಾನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭಿಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಈ ಶ್ಲೋಕದ ಒಂದೊಂದು ಲೈನ್ಗಳಿಗೂ ಅರ್ಥ ಇದೆ. ನಿಜವಾಗ್ಲೂ ನನಗೆ ಯಾವುದಕ್ಕೂ ಕೆಲವೊಂದಕ್ಕೆ ಗೊತ್ತು, ಕೆಲವೊಂದಕ್ಕೆ ಅರ್ಥ ಇನ್ನೂ ನಾನು ತಿಳ್ಕೊಳ್ಳೋಕ್ಕೂ ಹೋಗಿಲ್ಲ, ರಾಯರು ಕೂಡ ನನಗಿನ್ನೂ ತಿಳಿಸಿಲ್ಲ. ನಿಜವಾಗ್ಲೂ ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ನಾನು ಇವತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೂ ರಾಯರೇ ಪ್ರೇರಣೆ. ಮತ್ತು ಈ ರಾಘವೇಂದ್ರ ಸ್ತೋತ್ರನ ಕೇಳ್ತಿದ್ದಾರೆ, ನಾನು ಹೇಳಬೇಕು ಅಂದಾಗ ಕೂತ್ಕೊಂಡು ನಾನು 2 ಸಲ ಟೇಕ್ ತೊಗೊಂಡೆ ಮಾಡೋಣ ಅಂತ. ಆವಾಗ ಅದು ಡಿಸ್ಟರ್ಬ್ ಆಯಿತು. ಯಾಕೆ ರಾಯರೇ ಈ ಥರ ಮಾಡ್ತಿದ್ದೀರಾ ನನಗೆ ಅಂತ ಹೇಳಿದಾಗ ಅವರಿಂದ ಬಂದಿದ್ದ ಉತ್ತರ, ಇದನ್ನು ಹೇಳೋದಕ್ಕೂ ಮುಂಚೆ ಇದನ್ನು ಯಾರು ಯಾವ ಸಮಯದಲ್ಲಿ ಹೇಳಿದ್ರು ಅಂತ ತಿಳಿಸಿ ನೀನು ಹೇಳು ಅಂತ ನನಗೆ ಸೂಚನೆ ಕೊಡ್ತಾರೆ. ನಿಜವಾಗ್ಲೂ ಅದಾದಮೇಲೆ ಹೌದಲ್ವ ರಾಯಪ್ಪ ಅಂತ ಹೇಳಿ ಅಪ್ಪಣಾಚಾರ್ಯರು ಯಾವ ಸಂದರ್ಭದಲ್ಲಿ ಹೇಳಿದ್ರು ಅಂತ ಮುಂಚೆ ತಿಳಿಸಿ ಆಮೇಲೆ ಅವ್ರ ಇಚ್ಛೆ ಅಂತ ಹೇಳಿದೆ. ಇದರಲ್ಲಿ ನಂದೇನೂ ಇಲ್ಲ, ಎಲ್ಲ ರಾಯರ ಇಚ್ಛೆ ಅಂತಲೇ ನಾನು ನಡೀತಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಾನು ಎಷ್ಟು ಪುಣ್ಯ ಮಾಡಿದ್ದೀನೋ. ಮತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ರತಿನಿತ್ಯ ದೇವರಿಗೆ ನಾನೇನು ಸೇವೆ ಸಲ್ಲಿಸ್ತೀನಿ ರಾಯರಿಗೆ, ಆ ಸೇವೆ ಸಲ್ಲಿಸೋ ಟೈಮಲ್ಲಿ ವಿಷ್ಣು, ಲಾರ್ಡ್ ವಿಷ್ಣು ಅವರಿಂದ ನನಗೆ ಹೂಪ್ರಸಾದ ಕೊಡಿಸ್ತಾರೆ ರಾಯಪ್ಪ. ಆ ವಿಡಿಯೋ ಕೂಡ, ಆ ಕ್ಲಿಪ್ಪಿಂಗ್ ಕೂಡ ನಾನು ಹೇಳ್ತೀನಿ. ಇವತ್ತೇ ಶನಿವಾರ ನಾನು ಮಾಡಿರೋ ಈ ವಿಡಿಯೋಸು ಇವತ್ತೇ ನನಗೆ ವಿಷ್ಣು ಅವರಿಂದ ಹೂಪ್ರಸಾದ ಸಿಗುತ್ತೆ. ಅದಾದಮೇಲೆ ನಾನು ರಾಘವೇಂದ್ರ ಸ್ತೋತ್ರ ಹೇಳ್ತೀನಿ ರಾಯಪ್ಪ, ಈ ಥರ ಯೂಕಟ್ಟಲ್ಲಿ ಹೋಗಿ ಅಂತ ಹೇಳಿದಾಗ ರಾಯರು ಬಲಭಾಗಕ್ಕೆ ಹೂಪ್ರಸಾದ ಕೊಡ್ತಾರೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದರೆ ಎಷ್ಟೊಂದು ಎಪಿಸೋಡ್ ಮಾಡ್ಬೋದು ರಾಯರು ನನ್ನ ಸಂಬಂಧ, ನಾನು ಹೇಗಿದ್ದೆ ಇವಾಗ ಹೇಗಾದೆ ಅಂತ ನಿಧಾನಕ್ಕೆ ನನ್ನ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ಏನೇ ಈ ಸ್ತೋತ್ರದಲ್ಲಿ ನಾನು ತಪ್ಪು ಮಾಡಿದ್ದೆ ಅದರ ರಾಯರ ಪಾದಕ್ಕೆ ಬಿಡ್ತೀನಿ. ನಿಮಗೆ ಇದನ್ನು ಕಲಿಬೇಕು, ನಮ್ಮ ಮನೆಗಳಲ್ಲಿ ಹಾಕೋಬೇಕು ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸಿಗುತ್ತೆ.
ಶ್ರೀಕೃಷ್ಣಾರ್ಪಣಮಸ್ತು. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ.